ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ಒಂದು ಅಡಿಗೆ ಸಿಂಪಲ್ ಆದ ಒಂದು ರೆಸಿಪಿಲಿದ್ದ ಕತೆ ಶುರು ಮಾಡ್ಬೇಕಂತ ಅನ್ಕೊಳತ್ತೇನೆ ರೀ. ಅಡಿಗೆ ಶುರು ಮಾಡೋಕ್ಕಿಂತ ಮುಂಚೆಕ ನಾನು ಎರಡು ಮಾತುಗಳ ನಿಮ್ಮ ಕಡೆ ಹಂಚ್ಕೊಳಕ್ ನಾ ಇಷ್ಟಪಡ್ತೀನಿ. ಯಾರೋ ನೆಗೆಟಿವ್ ಕಮೆಂಟ್ ಹಾಕ್ಯಾರ ಅಂತಂದು ನಾನು ನಿನ್ನೆ ಬೇಜಾರು ಮಾಡ್ಕೊಂಡೆ. ಭಾಳಷ್ಟು ಮಂದಿ ನನಗೆ, ಅಕ್ಕ ಅವ್ರು ಏನಾರ ಯಾಕೆ ಮಾತಾಡಲಿ, ನಿಮ್ಮ ಕತೆ ನಮಗೆ ಭಾಳ ಇಷ್ಟ ಆಗಕತ್ತವು, ಭಾಷೆ ಚೇಂಜ್ ಮಾಡೋಕ್ಕಾಗಲ್ಲ, ನಿಮ್ಮ ಭಾಷೆ ನಮಗೆ ಭಾಳ ಇಷ್ಟ ಆಗೈತೆ ಅಂತ ಭಾಳ ಮಂದಿ ಸಪೋರ್ಟ್ ಮಾಡಿರಿ. ನಮ್ಗೆ ಭಾಳ ಖುಷಿ ಆತ್ರಿ. ಇದೇ ಥರ ಸಪೋರ್ಟ್ ನಮ್ಮ ಚಾನಲ್ ಮೇಲೆ, ನನ್ನ ಮೇಲೆ ನಿಮ್ದು ಇರ್ಬೇಕ್ರಿ. ನಿಮ್ಮ ಆಶೀರ್ವಾದನೂ ನಮಗೆ ಬೇಕ್ರಿ ಅಂತ ನಾ ಹೇಳ್ತಾ ಇವತ್ತಿನ ಕಥೆಯನ್ನ ಮುಂದುವರಿಸ್ತೀನಿ ರೀ. ಇವತ್ತಿಂದ ಸಿಂಪಲ್ ಆದ ಒಂದು ರೆಸಿಪಿ ನಿಮಗೆ ಹೇಳ್ತೀನಿ ರೀ. ನಿಮ್ಗೆ ಇಷ್ಟ ಆತಾ ಇಲ್ಲ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಇದನ್ನ ನಮ್ಮ ಕಡೆ ಮಾಡ್ತಾರ್ರಿ. ಆಮೇಲೆ ಇದು ಹಿಂದಿನ ಕಾಲದಾಗ ಅನ್ನುಕಿನ ಏನ ಇದು ನಮ್ಮ ಅಜ್ಜಿಯವರು ನನಗೆ ಕಲಿಸಿದ್ದ ರೆಸಿಪಿ ರೀ ಇದು. ಇನ್ಸ್ಟೆಂಟ್ ಆಗಿ ನೀವು ಮಾಡಿ ನೋಡ್ರಿ, ಭಾಳ ಭಾಳ ಅಂದ್ರೆ ಭಾಳ ರುಚಿ ಆಗತ್ತೆ ರೀ. ಇವತ್ತಿನ ರೆಸಿಪಿನ ಮಾಡಾತೇನಲ್ರಿ, ಯಾವ ರೀತಿ ಮಾಡ್ಬೇಕಂತ ಒಂದು ಸಿಂಪಲ್ ಆಗಿ ಹೇಳ್ತೀನಿ ಕೇಳ್ರಿ. ಸಣ್ಣಂಗ ಟೊಮೆಟೊ ಹೆಚ್ಕೋರಿ. ಟೊಮೆಟೊ ಹೆಚ್ಕೊಂಡ ನಂತರ ಒಂದು ಬುಟ್ಟಿಗೆ ರೀ ತುಪ್ಪ ಹಾಕೋರಿ, ಎಣ್ಣೆ ಹಾಕೋಬೇಡ್ರಿ. ತುಪ್ಪ ಹಾಕೊಂಡ ನಂತರ ರೀ ಬರೀ ಜೀರಿಗೆ ಹಾಕ್ಬೇಕ್ರಿ. ಜೀರಿಗೆ ಹಾಕಿದ ನಂತರ ಬೆಳ್ಳುಳ್ಳಿ ಏನಿರ್ತಾವಲ್ರಿ, ಸಿಪ್ಪೆ ತೆಗೆದು ಸಣ್ಣಂಗೆ ಕಟ್ ಮಾಡಿ ಜೀರಿಗೆ ಚಟಪಟ ಅಂದಮೇಲೆ ಬೆಳ್ಳುಳ್ಳಿ ಹಾಕ್ರಿ. ಬೆಳ್ಳುಳ್ಳಿ ಹಾಕಿದ ನಂತರ ಸಣ್ಣಗ ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೋರಿ. ಹಾಕಿದ ನಂತರ ಸ್ವಲ್ಪ ಕೈಯಾಡ್ಸ್ರಿ. ಕೈಯಾಡ್ಸಿದ ನಂತರ ಸಣ್ಣಗೆ ಏನ ಹೆಚ್ಚಿರ್ತೀರಲ್ಲ ಟೊಮೆಟೊ ಹಾಕೋರಿ, ಸ್ವಲ್ಪ ಕರಿಬೇವು ಹಾಕೋರಿ. ಹಾಕೊಂಡ ನಂತರ ಏನು ಮಾಡ್ಬೇಕ್ರಿ ನೀವು, ಕೈಯಾಡ್ಸ್ಬೇಕ್ರಿ. ಇದಕ್ಕೆ ಅರಿಶಿನ ಅದು ಹಾಕೋಂಗಿಲ್ರಿ. ಆಮೇಲೆ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ರಿ, ಸ್ವಲ್ಪ ಉಪ್ಪು ಹಾಕ್ರಿ. ಹಾಕಿದ ನಂತರ ಏನು ನೀವು ಒಗ್ಗರಣೆ ಮಾಡ್ಕೊಂಡಿರ್ತೀರಲ್ಲ, ಅದಾದ ನಂತರ ಮತ್ತೆ ಸ್ವಲ್ಪ ಜೀರಿಗೆ ಹಾಕ್ಬೇಕ್ರಿ ಮೇಲೆ. ಜೀರಿಗೆ ಹಾಕಿ ಇದನ್ನ ನೀವು ಕುದಿಸ್ಕೊಂಬಾರ್ದ್ರಿ, ಇದು ರಸ ಬಿಡಬಾರ್ದು. ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ, ತುಪ್ಪ ಹಾಕ್ರಿ. ತುಪ್ಪ ಹಾಕಿ ತುಪ್ಪ ಬಿಸಿ ಆದ ನಂತರ ಜೀರಿಗೆ ಹಾಕ್ರಿ. ಸಣ್ಣಗೆ ಹೆಚ್ಚಿದ ಬೆಳ್ಳುಳ್ಳಿ ಹಾಕ್ರಿ, ಹಸಿಮೆಣ್ಸಿನ್ಕಾಯಿ ಹಾಕ್ರಿ, ಟೊಮೆಟೊ ಹಾಕ್ರಿ, ಆಮೇಲೆ ಮೇಲೆ ಕೊತ್ತಂಬರಿ ಹಾಕ್ರಿ. ಕೊತ್ತಂಬರಿ ಅದು ಹಾಕಿದ ನಂತರ ಏನು ಮಾಡ್ಬೇಕ್ರಿ ನೀವು, ಸ್ವಲ್ಪ ಕೈಯಾಡಿಸಿ ಸ್ವಲ್ಪ ಬೇಯಾಗತ್ತಪ್ಪ ಅಂದಾಗ ಇಳು ಬಿಡ್ಬೇಕ್ರಿ. ಯಾಕಂದ್ರೆ ಇದು ರಸ ಬಿಟ್ಕೋಬಾರ್ದ್ರಿ ಇದು. ಇದಾದ ನಂತರ ಸ್ವಲ್ಪ ಏನು ಹೇಳೇನ್ರಿ ನಾನು, ಟೊಮೆಟೊ ಹಾಕಿದ್ಮೇಲೆ ಸ್ವಲ್ಪ ಜೀರಿಗೆ ಹಾಕ್ಬೇಕ್ರಿ. ಯಾಕಂದ್ರೆ ಹಸಿ ಜೀರಿಗೆ ಮೇಲೆ ಹಾಕೋದ್ರಿಂದ ಟೇಸ್ಟ್ ಭಾಳ ಆಕತ್ರಿ. ಸ್ವಲ್ಪ ಮ್ಯಾಲ ಅಂದ್ರೆ ನೀವು ಎಣ್ಣೆಗೆ ಏನು ಕೈಯಾಡ್ಸಿರ್ತಿರಲ್ಲ ಅವಾಗ ರೀ, ಮತ್ತು ಎಣ್ಣೆಲ್ರಿ ತುಪ್ಪ ರೀ. ಇಳುವಕ್ಕಿನ ಮುಂಚೆಕ ಸ್ವಲ್ಪ ಟೊಮೆಟೊ ಮೇಲೆ ಹಾಕಿ ಸ್ವಲ್ಪ ಕೈಯಾಡಿಸಿ ಕೊತ್ತಂಬರಿ ಸೊಪ್ಪು ಉದುರಿಸಿ ನೀವು ಅನ್ನ ಕಲಸ್ಕೊರಿ. ಇದಕ್ಕೆ ಉದುರಂಗ ಅನ್ನ ಮಾಡ್ಕೊಂಡು ಕಲಸ್ಕೊರಿ. ಎಷ್ಟು ಮಸ್ತ್ ಆಗತ್ತಂದ್ರಿ ನೀವು ಇನ್ಸ್ಟೆಂಟ್ ಆಗಿ ಬ್ಯಾಚುಲರ್ಸ್ ಯಾರು ಇರ್ತಿರಲ್ಲ ಅವ್ರು ಮಾಡ್ಕೋಬೋದ್ರಿ, ಸ್ಕೂಲ್ ಡಬ್ಬಿ ಕಟ್ಬೋದ್ರಿ, ಆಫೀಸಿಗೆ ಕಟ್ಬೋದ್ರಿ. ಏ ಇಲ್ಲಪ್ಪ ನನಗೆ ಇವತ್ತು ಆರಾಮ ಇಲ್ಲ, ನನಗೆ ಆಗೋದೇ ಇಲ್ಲ ಸಾರು ಮಾಡಕ ಅಂತಂದಾಗ ನೀವು ಇನ್ಸ್ಟೆಂಟ್ ಆಗಿ ಕ್ವಿಕ್ ಆಗಿ ಇದನ್ನ ಮಾಡ್ರಿ. ನೀವು ಎಷ್ಟು ಮಂದಿ ಇಷ್ಟ ಆಗತ್ತೆ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿಪ್ಪ ನೀವು. ಯಾವ್ಯಾಕೆ ಇಲ್ಲಿ ತಡಿ, ಹೊರಗೆ ಬೇಷ ನೀರು ಉಗ್ಗಿ ಹೋಕಿನ ತಡಿ. ಬೇಷಗ ಮಳ್ಳಾರು ಸಂಜೆ ಮುಂದೆ ಕುತ್ಕೊಂಡು ಮಾತಾಡ್ತಾರ, ಬೇಷಗ ಸೊಳ್ಳೆ ಕಡಿಲಿ ಇವ್ರಿಗೆ ಮಾಡ್ತೀನಿ ತಡಿ, ಬೇಷ ನೀರು ಉಗ್ತೇನೆ ತಡಿ.
ಮಾಡ್ತೀನಿ ತಡಿ. ದೇಶದ ಮಾತು ಹೇಳ್ತಾರ, ಮಾಡ್ತೀನಿ ತಡಿ, ಮಾಡ್ತೀನಿ ತಡಿ.
ಒಟ್ಟಿಗೆ ಏನು ತಿಂತಾವನ? ಅನ್ನ ಉಂತಾವನ, ಮತ್ತೇನ್ರ ತಿಂತಾವ? ಹಾಂ, ಸಂಜೆ ಮುಂದೆ ಸೊಳ್ಳೆ ಬರ್ತಾವ, ನೀರು ಚೆಲ್ಬೇಡ ಅಂತ ಹೇಳಿ ಪಂಚಾಯತಾರ ಬಂದು ಬಂದು ಎಣ್ಣೆ ಹೊಡೆದು ಹೋಗ್ಕೊಂತಾರೆ ಎರಡು ಕೈಲಿ. ಇವು ಆವು ಇವು ಡಂಗಿವ ಅಂತ ಇಂಥವು ಬಂದಾವು, ನೀರು ಚೆಲ್ಬೇಡ್ರಿ ಅಂತಂದ್ರೆ ನಮ್ಮ ಓಣ್ಯಾಗ ನೀರು ಬಂದಾಗ ಅಷ್ಟು ಹರಿತಾವು ಅಷ್ಟ. ದಿನ ಅದಾವ ಒಂದಿವ್ಸ ಮಂಗ್ಯಾನ ಮರಿವು ಬೇಕಂತ್ಲನ ಬೇಕಂತ್ಲನ ನೀರು ಹೋಗ್ತಾರ. ಕಿಟಕಿಯಾಗ ನಿಂತು ನಾನು ನೋಡಾಕತ್ತೀನಿ, ಸುರ್ವೆ ಸುರುತಾವು, ಸುರ್ವೆ ಸುರುತಾವು. ಯಾರ್ದೇ ನೀವು ಕೈ ಹೆದರಿಕೆನೇ ಇಲ್ಲ ನಾನು ಅನಸ್ತತಿ.
ಯಾಕ ಗಿರ್ಜಿ, ಯಾಕ ಬಾಯ್ ಮಾಡತ್ತೀಯಲ್ಲ?
ಬಾರ ಕಮಲಕ್ಕ ಬಾ, ನಮ್ಮ ಒಂದಿವ್ಸ ಇಡೀ ಜೋಡದಂಗ ಆಗ್ಯಾವ ಬಾ ಇಲ್ಲಿ. ಅಲ್ಲ, ಒಳಗ ಅದೇನಿ ನೀರು ಚೆಲ್ಬೇಡ ಅಂತಂದು ಪಂಚಾಯತಾರ ಹೇಳಿ ಹೊಕ್ಕಾರ. ಇವು ಆವು ಇವು ಸೊಳ್ಳಿ ಡಂಗಿ ಒಂದು ಜಾಸ್ತಿ ಆಗ್ಯಾವು, ಹಂಗಾಗಿ ನೀರು ಸದಿ ಚೆಲ್ಲಂಗಿಲ್ಲ. ನೋಡ ನೋಡ್, ನಾವು ಒಂದೀಟ್ ಮರಿಬಿಟ್ಟೆ ಯಾಕೆವ ಯಾರು ಚೆಲ್ಲಂಗಿಲ್ಲ, ಎದಕ್ಕೆ ಚೆಲ್ಬೇಕಂತಂದು ಹೆದರಿ ಬಾಂಗ್ಳಕ್ಕೆ ನೀರು ಗೊಜ್ಜಾಕ್ ಸತಿ ಹೆದ್ರಿಕ್ ಬಂದತಿ. ಕಿಟಕಿಯಾಗ ನಿಂತು ನೋಡ್ತೇನಿ, ಮೂರು ಬಕೆಟ್ ಹಂಗ ಎತ್ತೆತ್ತಿ ಎತ್ತೆತ್ತಿ ಸುರುತಾವು. ಹೊಟ್ಟೆ ಏನ ಉಂತಾವ್ ಮತ್ತೆ ತಿಂತಾವು ಕೊಟ್ರ.
ಹೋಲ್ ಬಿಡಿ ಗಿರ್ಜಿ, ಯಾಕೆ ಬಾಯ್ ಮಾಡಿ ಕೆಟ್ಟಾಗಕ್ ಹೋಕಿ? ಈಗ ಸುಮ್ಮನೆ ಇಲ್ಲ ಅಲ್ಲಿ, ಎಲ್ಲಾರ ಮನೆ ಮುಂದೆ ಹರಿದುಂಟ ಅವ್ರು ಸುಮ್ಮನೆ ಅದಾರ ಇಲ್ಲಿ ಈಗ. ನೀ ಯಾಕೆ ಬಾಯ್ ಮಾಡಿ ಕೆಟ್ಟಾಗಕ್ ಹೋಕಿ? ಸುಮ್ಮನೆ ಇದ್ಬಿಡು.
ಹಾಂ, ಎಲ್ಲವಕ್ಕಿನೂ ನನ್ನ ಬಾಯ್ ಮಾಡಕ್ಕೆ ಹಚ್ಚಿ ಮೋಜು ನೋಡ್ತಾರ. ಮೋಜು ಎಲ್ಲಿದೆಯವ? ನಾವು ದುಡ್ಕೊಂಡ್ ತಿನ್ನುವಾರ ಸೊಳ್ಳೆ ಗಿಳಿ ಕಟ್ಸ್ಕೊಂಡು ದವಾಖಾನಿ ಬಿದ್ರೆ ಈಗ ಇಷ್ಟು ಮಾಡಿದ್ರನ ಗಂಡುಗಳು ಏ ಏನು ಮಾಡ್ತೀನಿ ನೀನು ಅಂತಾರ. ಇನ್ನು ದವಾಖಾನಿ ಬಿದ್ವಿ ಅಂದ್ರೆ ನಮ್ಮ ಅಷ್ಟ ಎತ್ತಿ ಹಾಕಾರಿಲ್ಲ ಯವ್ವ. ಮನ್ಯಾಗ ಮಾಡಾಕ ಒಂದು ರೊಟ್ಟಿ ತಿರುವು ಹಾಕೋರಿಲ್ಲ. ನಮ್ಮ ಮಕ್ಕೊಂಡ್ರೆ ಒಂದು ಚಾದ ಗತಿ ಇಲ್ಲ ನನಗೆ. ನಾನೇ ಎದ್ದು ಕುಂಡಿ ಹೊಸ್ಕೊಂತನ ಮಾಡೋದು. ಏನ ನೀವು ಆಜುಕ್ ಬಾಜುಕ್ನ್ಯಾರು ಬಾಜುಕ್ನ್ಯಾರ ಇದ್ದಂಗಿಲ್ಲ ಹಂಗ, ಸ್ವಂತ ಒಳ ಹುಟ್ಟಿದ ಅಕ್ಕ ತಂಗ್ಯಾರು ಮಾಡಂಗಿಲ್ಲ ಹಂಗದಿ ನೀನು. ನಾವು ಅದೊಂದು ಧೈರ್ಯ ಯವ್ವ ನನಗೆ ಕಮಲಕ್ಕ.
ನಡಿ ನೀನು ಒಳಗ್ ನಡಿ ಸುಮ್ಮನೆ. ಯಾಕ ಅವು ಕೆದರಿ ಕ್ಯಾರ್ ಹಾಕು ಬಾಯ್ ಇರ್ತಾವು. ನಡಿ ಸುಮ್ಮನೆ ನಡಿ ಬಾ, ಒಳಗ್ ನಡಿ.
ಯಾವ್ಯಾಕೆ ಬರ್ತಾ ಬರ್ಲ್ಯಾಳ, ನಾನು ನಿಂತ ಬಿಟ್ಟೆ. ನೀವು ತಯಾರಾಗಿ ಸಾಕು ಬೇಕು ಕುಡಿ ಆಗೈತೆ ಕಮಲಕ್ಕ ನನಗೆ. ಏಕ ಅಲ್ಲ, ಎಷ್ಟಂತ ಇದು ಮಾಡ್ಬೇಕ ನೋಡಿಲ್ಲ. ಇದನ್ನ ಒಂದು ಇಟ್ಟ ಮನೆ ಮುಂದೆ ಅಂಗಳ ಹೊಟ್ಟೆ ಹಾಂ ಹೌಸ್ಗಟ್ಟು ಹೋಗೈತ್ವ ಅದು. ಹಾಂ, ಎಲ್ಲರ ತೀರ ಮಾತಾಡೋದು ತನಗ ತಿಂಡಿ ಹೆಚ್ಚಾಗಿ ಬಿಟ್ಟಾಳ ಮಾತಾಡೋದು. ಹಾಂ, ಮಾತಾಡೋದು ಬಿಟ್ಟು ಕುಟ್ಲೇನೆ ಹಿಂಗೆ ನೋಡು. ಚಲೋ ಇದ್ದಾಗನ ಅಯ್ಯೋ ಗಿರ್ಜಕ್ಕನಂತ ಗಿರ್ಜಕ್ಕನ ಇಲ್ಲ ಅನ್ನೋದು ಬೇಡ ತಂದು ಈ ನಮ್ಮನೆ ನೀರು ಉಗ್ಗಿ ಗುಗ್ಗಿಗ್ಗಿ ಹೊಂಟು ಬಿಡ್ತಾಳ.
ಸುಮ್ಮನೆ ಇರಲಿ, ಕಿಲ್ಲೇ ಅದ ನೋಡಲ್ಲಿ ನೋಡಿ ನಿಂತ್ ನೋಡಾಕತ್ತ.
ನೋಡ್ಲಿ ಬಿಡು, ಯಾವ್ಯಾಕಿದೆ ನನಗೇನು ಹೆದರಿಕಿ.
ಯಾಕೆ ಹಡ್ಬಿಟ್ಟಿ ನೀರು ಉಗ್ದಾಕಿ? ಅಲ್ಲ ಗಿರ್ಜಿ, ಅಲ್ಲೇ ಜೋಳ ಅನ್ನಕನ್ಲೆ 70 ರೂಪಾಯಿ ಕೆಜಿ ಹಂಗ ಜೋಳ ತಂದು ನಾ ಒಣಕಿನಿ. ಏನ್ ಹೊಟ್ಟೆ ಅನ್ನ ಉಂಟಾವ್? ಎಲ್ಲ ನೀರಾಗ ನಿಂತಾವ ಅಲ್ಲೇ. ನನ್ನ ಗಂಡ ಗೊತ್ತಾತಂದ್ರ ನನ್ನ ಯಾಗ್ಗಳರ ಕಟ್ಟಿತಾನ ನನ್ನ. ಯಾವಕ್ಕೆ ನೀರು ಉಗ್ದಾಕಿ? ಹಾ?
ಮುಂದಿನ ಮನೆ ನಾಯಿ.
ಯಾಕ ಏನ ಗ್ಯಾಂಗ್ ಕಟ್ಕೊಂಡು ಏನು ಹೆದರ್ಸಾಕ್ ಬಂದಿರ ನನ್ನ? ಯಾಕ ಗಿರ್ಜಿ, ಹೆಂಗೈತಿ ನಿನಗ? ಹಾ, ಮೈಯಾಗ ಆರಾಮದೀನಿಲ್ಲ? ನಾಯಿ ಉಗ್ಗೇತಿ ಅಂತಿ ಯಾಕ?
ನಿನ್ನ ಮಕಾನ ನೋಡಕ್ಕೆ ಇಷ್ಟಪಡಂಗಿಲ್ಲ ನಾನು. ನೀ ಯಾಕೆ ಊರ್ನ ನಾನು ಮಾತಾಡ್ಸಕ?
ಹಾ, ನನ್ನ ನಾಯಿ ಅಂತಿ ಯಾಕ? ಏ, ನಿಮ್ಮ ಅಪ್ಪನ ಮನೆ ಜಾಗ ನೀದು, ನಿಮ್ಮ ಅಪ್ಪನ ಮನೆ ರೋಡ ನೀದು, ನಿಮ್ಮ ಅಪ್ಪ ಹಾಕಿಸ್ಕೊಟ್ಟಾನ ರೋಡನ್ನ?
ಯಾಕ ಮುಂಜಾನೆ ಎಡಮಗ್ಲೇ ಎದ್ದೀನ? ಏನಂತ ನಿನ್ನ ಮೈ ಅನ್ನೋದರ? ನಮ್ಮಪ್ಪ ಹಾಕಿಸ್ಕೊಟ್ಟಾನ. ಹೌದು ನೋಡ್ಲೇ, ಇದು ನಮ್ಮ ಅಪ್ಪಂದ ರೋಡ್, ನಮ್ಮ ಅಪ್ಪಂದ ಊರಿದೆ. ಏನು ನಿಮ್ಮ ಅಪ್ಪ ಹಾಕಿಸ್ಕೊಟ್ಟು ಹೋಗ್ಯಾನಂತ ಮಾಡೀನಿ? ಎಡಮಗ್ಲೇ ಎದ್ದೀನಿ ಹೆಂಗ ಮತ್ತೆ? ಆರಾಮದೀನಿಲ್ಲ? ಏನು ತೆಗಿಬೇಕಂತಾನೆ ತೆಗಿಯಕತ್ತೆ ಜಗಳ ಮತ್ತೆ? ಹಾಂ, ಅಲ್ಲ, ನೀನು ನೋಡಿಲ್ಲ ಮಾತಾಡ್ಸ್ಬಾರ್ದು, ನೀ ಎದಕ್ಕೆ ಚೆಲ್ಲಿದಿಲೇ ಅಂತಂದು ನಿನ್ನ ಮನೆ ಮಾಡ್ಲಿಕ್ಕೆ ನಾ ಬಂದು ಅಂದಿದ್ರ ನೀನು ಕೇಳಕ್ಕೆ ಬರ್ಬೇಕಿತ್ತು. ನಾನು ಒಬ್ಬಾಕೆ ಒದರಾಡೋದಕ್ಕೆ ಕಮಲಕ್ಕ ಯಾಕೆ ಹಿಂಗೆ ಮಾತಾಡಕತ್ತಿ ಅಂದಿದ್ದಕ್ಕೆ ನಾ ಹೇಳಕತ್ತೀನಿ. ಕುಂಬಳಕಾಯಿ ಕಳ್ಳ ಅಂದ್ ಹೆಗಲ್ ಮುಟ್ಮುಟ್ ನೀ ಯಾಕೆ ನೋಡ್ಕೋತೀನಿ? ನೀ ನೀರು ಚೆಲ್ಲಿಲ್ಲ ಹೌದಿಲ್ಲ, ನಿನಗೆ ಅದಕ್ಕೆ ಕುರ್ದತ್ತಿದ?
ಅಲ್ಲ, ಮನುಷ್ಯತ್ರ ಐತನ ಇಲ್ಲ ನಿನಗ? ಅಲ್ಲೇ ಜೋಳ ಒಣಕೇನ್ ಕೊಂಡು ತಿನ್ನು ಬಾಳೆ ನಮ್ದು. ಆ ಯಾರ್ದಾರ ನಾ ಹೊಲಕ್ ದುಡ್ಯಾಕ್ ಹೋದಾಗ ಅವ್ರು ಕೊಟ್ಟದ ಆಟಗಟ್ಟು ಮಾಡ್ಕೊಂಡು ಇಟ್ಕೊಂಡು ನಾ ಕುಂದಿರ್ತೀವಿ. ಅಲ್ಲ, ಬೇಕಂತ ನೀನು ಬ್ಯಾಡಾಗಿ ಹೆಚ್ಚಾಗಿ ಬಿಟ್ಟು ನಮ್ಮ ಜೊತೆ ಮಾತಾಡೋದು. ಮಾತಾಡೋ ಹೊತ್ನ್ಯಾಗನ ನಮ್ಮಂತ ಒಳ್ಳೆಯರ ಇರೋದಿಲ್ಲ. ಅಯ್ಯೋ ಕಮಲಕ್ಕ ಅಂದ್ರ ಕಮಲಕ್ಕ, ಅಯ್ಯೋ ಗಿರ್ಜಕ್ಕ, ಅಯ್ಯೋ ಪಾರಕ್ಕ ಅಂತಿ ನೀನು. ನಿಂದ ಹೆಂಗದಿ ಅಂದ್ರ ನೀನು ಯವ್ವ, ನಿನ್ನ ಬಗ್ಗೆ ನಂಗೆ ಮಾತಾಡಕ್ಕೂ ಇದಿಲ್ಲ. ಅಲ್ಲೇ ಜ್ವಾಳ ನೀರಾಗ ನಿಂತ ಅದ್ರ ಓಟು ಕರ್ಸ್ಕೊಡ್ಲೆ ನೀನು. ಇವತ್ತು ನಿನ್ ಗಂಡ ಮನಿ ಬರ್ಲಿ, ನನ್ನ ಗಂಡನ್ ಕಳಿಸ್ತೀನಿ, ರೊಕ್ಕ ಇಸ್ಕೊಂಬ ಅದನ್ನ. ಆ ಜೋಳ ನೀರ ನಿಂತಿದ್ದವ್ರ ಮನ್ಯಾಗ ಹೋಗದೆ ರೊಕ್ಕ ಇಸ್ಕೊಂಬ ಅಂತ ಹೇಳ್ತೇನೆ. ನೀವು 12 ಮಾತಾಡಕ್ ಹೋಗ್ಬಿಡ್ರಿ, ಯಾರ ಅಪ್ಪಗುನ ಕಣ್ ತೆಗಿದಿಲ್ಲ. ನೀರು ಉಗ್ಗಿದ್ ನಾನ ನೋಡಿ ಏನ್ ಮಾಡ್ತೀರಿ? ಏನ ನೀನು ಜನ್ಮಕರ ನಾಚಿಗೆ ಐತನ ಇಲ್ಲ ನಿನಗ? ನಾನು ಹೋಗ್ಲಿ ಬಿಡ, ಹೋಗ್ಲಿ ಬಿಡ, ಹೋಗ್ಲಿ ಬಿಡ್ಲೆ ಗಿರ್ಜಿ ಅಂತ ನಾನು ಆಕಿಗೆ ಸಮಾಧಾನ, ಆಕಿಗೆ ಬೈತಿದ್ ನಾನು ಹೋಗ್ಲಿ ಬಿಡ ಅಂತಂದೆ. ಹಾ, ಆಕೆ ಅನ್ನೋದ್ರಾಗ ಏನು ತಪ್ಪಿಲ್ಲ ಬಿಡ. ಅಲ್ಲ, ಮಾಡೋದೆಲ್ಲ ಮಾಡಿ ಏನು ಒಳ್ಳೆ ಗಣಕಾರ ಮಾಡೇನಂತೆ ಸಮಜಾಯಿಸ್ಕೊಳತ್ತೀವ ನಿನ್ನ ನೀನು. ನಾನ ಮಾಡೇನ್ ನೋಡು ಅನ್ನೋ ಲೆಕ್ಕಕ್ಕೆ ನೀ ಮಾತಾಡ್ತಿ ಅಂದ್ರೆ, ಹಾ, ನಾವು ನೋಡಿಲೆ ಇಷ್ಟು ತಲೆ ನಮ್ಮ ಒಂದದವು ತಂಗಿ. ನೀನ್ ನೋಡಿಲೆ ಊರ ನೆಟ್ಟಾಗಿರ್ಬೇಕಂದಿ ಇರು. ಏನ ಇಲ್ಲ ತಂದು ಪಂಚಾಯತಿಗೆ ಹೇಳಿ ಬರ್ತೇವೆ ಅಲ್ಲಿ ಹೋಗಿ. ಏನ ಅವ್ರೇ ಬಂದು ತಲೆ ಮೇಲೆ ದಂಡ ಹಾಕಿದ್ರೆ ಗೊತ್ತಾಗತ್ತೆ ನಿನಗೆ ಅವಾಗ. ಅಯ್ಯೋ ಅಯ್ಯೋ, ಇನ್ನ ಯಾಕೆ ಕಮಲಕ್ ಮಾತಾಡಕತ್ತಿಲ್ಲ ಅನ್ನಕತ್ತಿದ್ ನೋಡ್ ನಾನು.
ಏ ಹೋಗ, ಹೋಗಲೇ ಹೋಗ. ನಿನ್ನ ಯಾವ ಊರು ಇದು ಕರೆದಿಲ್ಲ, ಹೋಗ. ಭಾಳ ಚೆನ್ನಾಗದಿ ನೀನು, ಹೋಗು. ನಿನಗೆ ನಾಚಿ ಇಲ್ಲ, ಏಟು ಇಲ್ಲ ನಿನಗೆ. ಮಾತಾಡೋದು ಬಿಟ್ಟು ಕೂಡ್ಲೆ ನೀರು ಗುದು ಚಂದಾಗಿದ್ದಾಗ ಅಂಗಳ ಒಗ ತೆಗಿಡೋದು ಎದಕ್ಕೆ ಬಂತು ಹಿಂಗೆ ಮಾಡಿದ್ರ?
ಏ, ನೀ ಊರು ಮಳ್ಳಿ ನೀನ, ನೀ ಗಿರಿಜ್ ಅಂತೀಯಲ್ಲ, ಊರು ಊರಾಗಿಲ್ಲಾರ್ದ ಮಳ್ಳಿ ನೀನು. ಏ ಹೋಲ್ ಬಿಡಲೆ, ಅವು ಏನ ಕೆದರ್ ಕ್ಯಾರ್ ಹಾಕೊಂತಾರಲ್ಲ ಆ ಅಂತ ನಾಯಿ ಜೊತೆಗೆ ಸೇರತ್ತದ. ನಡ್ರಿ ಹೋಗುನು. ಅದು ಕೊಚ್ಚಿ ಕಲ್ಲು ಹಾಕೊಂಡ್ ನಮ್ಗೆ ಸಿಡಿಸ್ಕೋದು ಎದಕ್ ಬೇಕು? ನಡ್ರಿ ನಡ್ರಿ ಹೋಗುನು. ಹೌದನ, ನಾ ಕೊಚ್ಚಿನ? ಓಹೋ, ನೀವು ಕಲ್ಲೇ, ನಾ ಕೊಚ್ಚಿ. ನೀವು ಹೋಗೋದು ಬಿಟ್ರೆ ನಾ ಸಿಡಿದು ಬಿಡ್ತೇನೆ. ಹೌದೌದು, ಧೈರ್ಯ ಇಲ್ಲಿ ನಿಮ್ಗೆ? ಧೈರ್ಯ ನನ್ನ ಜೊತೆ ಮತ್ತೆ ನಿಂತು ಮಾತಾಡೋಷ್ಟು ಧೈರ್ಯ ಇಲ್ಲಿ ನಿಮ್ಗೆ? ಅದಕ್ಕೆ ಇಷ್ಟು ನಾಟಕ ಮಾಡತ್ತೀರಿ. ಹಾ, ನಾವ್ ಯಾರೋ ಯಾವ್ದೋ ಒಂದ್ ನಾಲ್ಕು ಕುರಿನ ಕಳ್ತನ ಮಾಡಿ ಬಂದೀವಿ. ಮತ್ ಧೈರ್ಯ ಬೇಕಲ್ವಾ ನಮಗ? ನೀ ಅಗ್ದಿ ನಾಲ್ಕು ಕುರಿಗೆ ಉಪಕಾರ ಆಗುವಂಗ ನೀರ್ ಚೆಲ್ಲಿ ಅಂಗಳ ಹೊಲಿ ಸಿಡಿಸಿ ಅದನ್ನ ಮತ್ ದೊಡ್ಡ ದೊಡ್ಡ ಗಣಕಾರ ಮಾಡ್ಯಾರ ಅನ್ನೋರ್ಗತೆ. ನಾನ ಚೆಲ್ಲೆ ನೋಡಲ್ಲ, ಏನ್ ನೀ ಗಣ್ಣ ಲೆಕ್ಕಕ್ ನೀ ಮಾತಾಡ್ತೀಯಲ್ಲ. ಮತ್ತೆ ನಾಚಿಕೆಲ್ಲ ಜನ ನಿಂದು. ಮತ್ತೆ ನಿಮ್ಮಂತಾರ ಕೊಚ್ಚಿ ಕಲ್ಲಾಕಿ ಹಿಡಿಸ್ಕೋದೇನ ಸುಮ್ಮನೆ ಹೊಂಟೇವ್ ನಾವು.
ತಯ್ಯ ತಕ್ಕ ತಯ್ಯ ತಯ್ಯ ತಕ್ಕ ಅಂತ ನಿನ್ನ ಮುಂದೆ ನಿಂತು ಡ್ಯಾನ್ಸ್ ಮಾಡ್ಬೇಕು, ಡ್ಯಾನ್ಸ್.
ಹೋಗು, ಯಾವ್ದಾರ ನಾಟಕಂಪ್ನಾಗ ಇದನ್ನ ನಾಟಕ ಮಾಡಿ ಹೋಗು, ನಾಲ್ಕು ದುಡ್ಡರ ಬರ್ತಾವ.
ಯಾಕ ಮುಳಿ, ನಾ ಯಾಕೆ ಮಾಡಕ್ಕೆ ಹೋಗ್ಬೇಕ್ಲೇ ನಾಟಕ ಕಂಪ್ನಿ? ನೀ ಹೋಗೆ. ನಿನಗೆಲ್ಲ ಬಣ್ಣದ ಬಣ್ಣದ ಮಾತುಗಳು ನಿನಗೆ ಗೊತ್ತದವು. ಯಾರ ಮನೆ ಮುಂದೆ ನೀರು ಚೆಲ್ಬೇಕು, ಯಾರನ್ನ ಹೆಂಗೆ ಉರಿಸ್ಬೇಕು, ಗೆಳದನ ಇದ್ದಿದ್ದು ಹೆಂಗೆ ಹೊಡಿಬೇಕು ಅನ್ನೋದು ನಿನಗೆ ಗೊತ್ತೈತಿ. ನೀ ನಾಟಕ ಕಂಪ್ನ್ಯಾಗ ಹೋಗ. ನನ್ನ ಗಂಡ ಏನು ನನ್ನ ದುಡಿಮೆ ಮ್ಯಾಗ ಏನು ನಿಂತಿಲ್ಲ, ನನ್ನ ರಾಣಿ ರಾಣಿಗತೆ ಇಟ್ಟ, ನಿನ್ನಂಗಲ್ಲ. ನಾ ನೀನು ನೋಡಿಲ್ಲ ಮತ್ತು ನಿನ್ನ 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 ಬರ್ಲಿ ತಡೀನಿ. ನಿನ್ನ ಗಂಡ ಮಾಡಿಸ್ತೀನಿ ನಿನ್ನ. ಪಾಪ ನಿನ್ನ ಗಂಡ ಪಾಪ ಎಂಥ ಚಲೋ ಅದ ನಾವು ಅಣ್ಣ ಅಂಥವಂಗೆ ಎಂಥ ಜೋಡಾಗಿಲ್ಲ ನೀನು ಮನೆ ಮುಂದೆ ಎದ್ದು ಕೂಡಲೇ ನಿಂದ ಮಾರಿ ನೋಡಿದ್ರೆ ಜಗಳ ನೋಡವತ್ತ.
ಏ ಊರು ಮೂಳಿ, ಆ ಅಲ್ಲೇ ಜ್ವಾಳ ನೀರಾಗ ನಿಂತಾವು, ನಿನಗೇನ್ಲೇ ಹೊಟ್ಟೆ ಉರಿತಿದ್ ನೀನ್ ನಿನಗೆ ಯಾರ್ದ ತಲೆ ಹೊಡೆದು ತಿನ್ನಂಗ್ ಕಾಣ್ತೀನಿ ನೀನು, ಅದಕ್ಕೆ ಹಿಂಗ್ ಮಾಡ್ತೀನಿ ನೀನು. ಆ ಚಂದಂಗ ಮೈ ಮುರಿದು ದುಡಿದು ಗಚ್ಚಿದ್ರ ಗೊತ್ತಾಕಿತ್ ನಿನಗೆ, ಎಲ್ಲಾರ ತರ್ತಾನ ನಿನ್ ಗಂಡ ಹಾಕ್ತಾನ, ಅದಕ್ಕೆ ಮಾಡ್ತೀನಿ ನೀನು. ಅಲ್ಲೇ ನೀರಾಗ ನಿಂತಾವ ಜೋಳ, ನಡಿ ನಿಮ್ಮ ಮನ್ಯಾಗ ಜೋಳ ಚಲೋ ತಂದು ಕೂಡ ನೀರಾಗ ನಿಂತಿದ್ದು ಒಣಗಿಸ್ಕೊಂಡು ಹಿಟ್ಟು ಹಾಕಿಸ್ಕೊಳ್ಳಿ ನೀನು.
ಯಾಕ ನೀನು ಅದಕ್ಕೆ ರಸ್ತೆದಾಗ ಹಾಕ್ಬೇಕಿತ್ತು?
ಏ ಮತ್ ನೀನ ಆಗಲೇ ಹೇಳಿದೆ ನಿಮ್ಮ ಅಪ್ಪಂದನ ರೋಡ್ ಇದಂತೆ, ಮತ್ ನಿಮ್ಮ ಅಪ್ಪಂದನ ಇದು ರೋಡ್?
ಏನು ನೀವು ಹೆದರಿಸಿದ್ರೆ ಇಲ್ಲಿ ಹೆದರುವಾರು ಯಾರೂ ಇಲ್ಲ. ಏ ಊರ ಮತ್ತೆ ನನ್ನ ಬಾಯಾಗ ಚಲೋ ತರಿಸ್ಬೇಡ ನೀನು, ನಡಿ ನೀನು. ಸುಮ್ಮನೆ ಒಳಗೆ ಓದಿ ಪಾಡತ್ತ ಮತ್ತು ನೀರು ಹರಿಸೋಲ್ದ ಹರಿಸಿ ಮತ್ತು ಪಾಪ ಆಕಿ ಪರಕ್ಕ ನಿನ್ನೆರ ಪಾಪ ತಮ್ಮಂದಾಳ, ತಮ್ಮಂದದ್ ನಾವ ನೋಡಿ ಜೋಳನ. ಅವರು ದುಡಿಮೆ ಮ್ಯಾಗ ಅವ್ರ ಜೀವನ ತಪ್ಪತ್ ಬಿಡ ಪರಕ್ಕ, ಇನ್ನೊಮ್ಮೆ ನಾ ಚಲೋದಿಲ್ಲ ಅಂತ ನಿನ್ನ ಬಾಯ ಬರ್ವಲ್ದ. ಚಲ್ಲೇನ್ ನೋಡಿ ಏನು ಮಾಡ್ತೀನಿ ಈಗ ಅಂತೀನಿ. ನಾಚಿಗೆಲ್ಲ ಜನ್ಮ ನಿಂದು. ಎಲ್ಲ ಊರು ಹಡ್ಡಿ ಬಿಟ್ಟು ನನಗೆ ಹೊಡಿತೀಯ ಅಲ್ಲಿ ನೀನು? ಯವ್ವ, ನನ್ ಮಾಡಕತ್ತಾರ ಬರ್ಲೆ, ಯಾರು ಬಿಡಿದಂಗೆ ಬರ್ಲೆ, ನನಗೆ ಒಂದ ಬಿಡ್ದಾಳೆ ಈಕೆ. ಯವ್ವ, ಹುಟ್ರು ಸೇರ್ಕೊಂಡು ನನ್ನ ಮ್ಯಾ ಮಾರಣ ಅಂತ ಕಲ್ಲೇ ಮಾಡಕತ್ತಾರ, ಬರ್ರಿಲೆ ಎಲ್ಲದ್ರೆ ಬರ್ರಿಲೆ, ಯಾರು ಬಿಡಸ್ ಬರ್ರಿ.
ಏ ಏ ಗಿರ್ಜಿ ಬಿಡ, ಏನೇನ್ ತಿಳ್ದಕ್ಕ ಇಂಥದ್ ಮಾಡೋದು ಅದು ಮಾಡ್ತತಂತ ನೀನು ಹಂಗ ಮಾಡೋದು. ಬಾಯ್ತ ಬಾ ನೀ, ಬಾ ಬಾ ಬಾಯ್ತ ಬಾ.
ಅಲ್ಲ ಬಿಡಿ ಇಲ್ಲ ಕಮಲಕ್ಕ, ಬಿಡಿ ನೀನು. ಹೊಡಿಮಟ್ ನಾನು ನಿಂತಕಿನ ಹೊಡಿಮಟ್ಟ ಹೊಡೆದು ಮತ್ತೆ ಮಾರಣಾಂತಿಕ ಹಲ್ಲೆ ಮಾಡಕತ್ತೇವಂತ ಬಾ. ಹೆಂಗೂ ಸುಳ್ಳು ಹೇಳಕತ್ತ ಬಿಟ್ಟು ಮಾರಣಾಂತಿಕ ಹಲ್ಲೆ ಮಾಡಿ ಇವತ್ತು ನಾ ಪೊಲೀಸ್ ಸ್ಟೇಷನಿಗೆ ಹೋದ್ರೆ ಚಿಂತಿಲ್ಲ, ಬಾರಲ್ಲೇ ನೀನು ಇವತ್ತು ಕಚಕ್ಕ ಪಿಚಕ್ಕ ಬಕ್ಕ ಕುಂಬಾರದಾಗ ಹೆಂಗೆ ತುಳಿತಾರಲ್ಲ ಅವ್ರು, ಹಂಗೆ ನಿನ್ನ ಕಾಚ ಪಿಚ್ ಹಂಗಿಲ್ದ್ರ ಅಡಿ ಅಭಿಷೇ ಬಿಟ್ಟಿ ಬಾ ನೀನು. ಅಡ್ಡೆ ಗಡಿ ತುಳ್ದು ತುಳ್ದು ತುಳ್ದ ಬಿಡ್ತಾನೆ ಬಾ ನೀನು. ನಿನ್ನ ನಿನ್ನ ಬಾರಲ್ಲೇ ಬಾ. ಇದು ಹೆಣ್ಣು ತೆಗಿಬೇಕಂತ ತೆಗ್ದೈತೆ ಕಮಲಕ್ಕ ಇವತ್ತಿದು ತೆಗಿಬೇಕಂತ ಜಗಳ ತೆಗ್ದೈತಿ ಇದು. ಊರ ಮಾರ ಮಣ್ಣಗಳಲ್ಲಿ ಅಡಗ್ಲಿ, ನಿನ್ನ ಮರವಿಟ್ಟು ಮರೋ ಮಾಡಿ ಬರಲಿ, ಆ ನಿನ್ನ ಮಕ ಮುಚ್ಚಲಿ. ಆ ಮಖಕ್ಕೆ ಹೊಡೆದಲ್ಲ ಈವರೆಗೂ ನನ್ನ ಗಂಡನ ನನ್ನ ಒಂದೇಟ್ ಹೊಡೆದಿದ್ದಿಲ್ಲ ಊರು ಬೇಬರ್ಸಿ.
ಇದು ಈಕೇನ ಹಂಗ ಹಿಂಗ ಅಲ್ಲಿಕಿ ಬೇಕಂತನ ಹೆಂಗೂ ಎಷ್ಟ್ ದಿನ ನಮ್ ಜೊತೆ ಇದ್ಲಿ, ಈಗ ಬ್ಯಾಡಾಗೈತಲ್ಲ, ಹೆಂಗಾರ ಮಾಡಿ ನಮ್ಮ ಮೂರ್ ಮಂದಿ ಒಗ್ಗಟ್ಟು ಹೊಡಿಬೇಕಂತ ತಿಳಿದ ನೋಡ ತಂಗಿ, ಜೀವಕ್ಕ ಜೀವ ಕೊಡ್ತೇವೆ ನಾವು ಮೂರ್ ಮಂದಿ ಗೆಳತಾರ. ಆ ಹರಿಬ್ರಹ್ಮ ಬಂದ ಏ ಕಮಲಕ್ಕ ನಿನ್ ಗೆಳತಾರ ಬಿಡ ಅಂದ್ರೆ ಅಕ್ನು ಬಿಡಂಗಿಲ್ಲ, ಏ ಪಾರ್ವತಿ ಗಿರ್ಜಿ ಕಮಲಕ್ಕನ್ ಬಿಡ ಅಂದ್ರೆ ನಾವು ಬಿಡಂಗಿಲ್ಲ ಲೇ. ಏನ
ಎಷ್ಟು ದಿನ ಈ ಒಗ್ಗಟ್ಟಿರ್ತದೆ ನೋಡ್ತೀನಿ ನಾನು ಏನ?
ಯವ್ವ ನನ್ನ ನಡ ಓದ್ತಲೇ ಯಪ್ಪ.
ಜಾರ್ ಬಿದ್ನಿ ಯವ್ವ. ಏ, ನಿಧಾನ ಕೇಳ, ನಿಧಾನ ಕೇಳ. ಹಗರ್ಕ ಹೋಗೋದು ಬಿಟ್ಟೆ ನೋಡಲೆ. ನೀ ತೋಡಿದ ಹಳ್ಳದಾಗ ನೀನ ಬಿದ್ದೆ, ನೀರೇ ಚೆಲ್ಲಿದ್ದಿ. ಮತ್ತೇನೈತಿ, ಕಾಲು ಜರಕ್ ಹೊಲ್ದರ ಅದು ಹೇಳು, ಹಗರ್ಕ ಹೇಳ.
ಹಗರ್ಕ ಹೇಳ ಕಲ್ಲಿ. ತಪ್ಪಾತ ನಂದು, ತಪ್ಪಾತಂತ ಕೇಳಾಕು ನನ್ನ ಮಕ ಇಲ್ಲ. ಹಿಂಗ ನಾನು ಮಾಡಬಾರ್ದಿತ್ತು ಕಮಲಕ್ಕ. ಗಿರ್ಜಕ್ಕ, ನಂದು ತಪ್ಪಾಗೈತಿ, ಇನ್ನೊಮ್ಮೆ ಹಿಂಗೆಲ್ಲ ಮಾಡಂಗಿಲ್ಲ ನಾನು. ನೀವೆಲ್ಲರೂ ನಾನು ಮಾತಾಡ್ಸೋದು ಬಿಟ್ಟಿಲ್ಲ, ನಾನು ನಿಮ್ಮ ಜೊತೆ ಬಿಟ್ಟು ಜಗಳ ತಕೊಂಡಿದ್ನೆ. ಆ ಸಿಟ್ಟಿಗೆ ನಾನು ಹಿಂಗೆ ನೀರು ಉಗ್ಗೋದು ಮಾಡಿದ್ನೆ, ತಪ್ಪಾತು. ಪರಕ್ಕ, ನಿನ್ ಜೋಳ ನೀರ ನಿಂತ ಹಾಳಾಗ್ಯಾವಲ್ಲ, ಅವನ್ನ ಕೊಡುವ, ನಾನು ನಿನಗೆ ಹೊಸ ಜೋಳ ತಂದು ಕೊಡ್ತೇನೆ. ಕ್ಷಮಿಸುವ, ನನ್ನ ತಪ್ಪಾಗೈತಿ, ಇನ್ನೊಮ್ಮೆ ನಾನು ಹಿಂಗೆ ಮಾಡಲ್ಲ. ಇಷ್ಟು ನಾ ಜಗಳ ಮಾಡಿ ನಿಮ್ಗೆ ಹಿಂಗೆ ಮಾತಾಡಿದ್ರು ಮತ್ತು ಬಂದು ನನ್ನ ಎಬ್ಸಿದ್ರಿ. ಅದೇ ಅಂತಾರ, ದ್ವೇಷಕ್ಕೆ ದ್ವೇಷನ ಅಲ್ಲ. ಇವತ್ತು ನಾವು ಒಬ್ರಿಗೆ ಪ್ರೀತಿ ಕೊಟ್ಟು ಪ್ರೀತಿನೂ ಗಳಿಸ್ಬೋದು, ದ್ವೇಷಕ್ಕೆ ದ್ವೇಷ ಕೊಟ್ಟು ದ್ವೇಷನೂ ಗಳಿಸ್ಬಹುದು ಅಂತಂದು ನೀವು ತಿಳಿಸ್ಕೊಟ್ಟಿರಿ ನನಗೆ. ತಪ್ಪಾತ್ಪ, ನನಗೆ ಕ್ಷಮಿಸಿಬಿಟ್ರಿ ನೀವು ಮೂರು ಮಂದಿ ನನ್ನ. ನೋಡ್ಬೇಕಲ್ಲವ, ನಮ್ಮ ಗೆಳೆತನಕ್ಕೆ ಯಾರೇ ಇವತ್ತು ಒಳ್ಳೆ ಮನಸ್ಸಿಂದ ಬಂದ್ರೆ ನಾವೆಲ್ಲಾರನು ನಮ್ಮ ಗೆಳತಾರ ಅಂತಾನು ನಾವು ತಿಕ್ಕೋತೀವಿ. ನೀ ಯಾರ್ದ ಕಲಿಕೆ ಮಾತು ಕೇಳ್ಕೊಂಡು ನಮ್ಮ ದ್ವೇಷ ನೀ ಮಾಡಿದಿ. ನಾವು ಅಂಕ್ರೆ ಯಾವತ್ತೂ ದೇವರ ಪ್ರಮಾಣವಾಗಿ ಹೇಳ್ತೀವಿ ನಾವು. ನೀ ಮುಂದೆ ಹಾಶ್ ಹೋದ್ರೂ ಯಾವತ್ತೂ ಗಿರಿಜಿ ಸಿಟ್ನಾಗದ ಅಂದ್ರು ಆಕಿ ಒಂದು ಮಾತಾಡಿಲ್ಲ, ಪಾರ್ವತಿ ಮಾತಾಡಿಲ್ಲ, ನಾನು ಮಾತಾಡಿಲ್ಲ. ನೀನೇ ನೀರು ಚೆಲ್ಲಿದ್ದ ತಪ್ಪು. ಯಾಕಂದ್ರೆ ಪಾಪಕ್ಕಿ ತುಟ್ಟಿ ಜೋಳ ತಂದು ಅಕ್ಕಿ ಹಾಕಿಲ್ಲ, ನೀನು ನೋಡ್ಬೇಕಿತ್ತ. ಆಕಿ ಗಿರ್ಜವ್ವ ಮೊನ್ನೆ ಆರಾಮಿಲ್ಲದೆ ಎದ್ದು ಬಂದೆ, ದವಾಖಾನೆಗೆ ಹೋಗಿ ಈಗ ಆರಾಮಾಗಿ ಎದ್ದು ಬಂದ ಆಕಿ. ಯಾರಿಗಾದ್ರೂ ಜೀವದ ಭಯ ಇರ್ತೈತೆ. ಯಾಕಂದ್ರೆ ಒಬ್ಬಂಟಿಗಾರ ಬಾಳೆ ಎಷ್ಟು ಕಷ್ಟ ಅಂತಂದು ಒಬ್ಬಂಟಿಗೆ ಇದ್ದಾರಿಗೆ ಗೊತ್ತಾಯ್ತದ ಏನ. ದ್ವೇಷಕ್ಕೆ ದ್ವೇಷನ ಕಾರಣ ಅಲ್ಲ. ಇವತ್ತು ಪ್ರೀತಿ ಕೊಟ್ಟದ್ ನಾವು ದ್ವೇಷ ಏನಿರ್ತೈತಲ್ಲ ಅದನ್ನ ಕಿತ್ತು ಹೋಗೋದು ನಾವಲ್ಲಿ. ಪ್ರೀತಿ ಕೊಡೋದ್ರಿಂದ ಪ್ರೀತಿ ಒಂದು ಹೊಸ ಪ್ರೀತಿ ಚಿಗುರು ಒಡಿಸ್ಬೇಕು ಹೊರತು ಅಕ್ಕಪಕ್ಕದವ್ರು ಅದೇ ಒಂದಾಗ ಮನೆಯನ್ನಾರ ಮನೆಯನ್ನಾರ ಅಂತ ಅಲ್ಲ, ಅಕ್ಕಪಕ್ಕದವ್ರನ್ನ ನಮ್ಮ ಮನೆಯನ್ನಾರ ಅಂತ ನಾವು ತಿಳ್ಕೊಬೇಕು. ಅಂದ್ರೆ ಈ ಸಮಾಜದಾಗ ಒಂದು ಓಣಿ ಒಳಗ, ಒಂದು ಊರೊಳಗ ನಾವು ಬದುಕಾಕ ಸಾಧ್ಯ ಆಕತೇನ? ಹೌದು ಶಾಂತಕ್ಕ, ಪ್ರೀತಿ ಪ್ರೀತಿ ಕೊಟ್ಟ ಗಳಿಸ್ಬೇಕು, ದ್ವೇಷಕ್ಕೆ ದ್ವೇಷನ ಬೆಳಿತೈತಿ, ಪ್ರೀತಿಗೆ ಪ್ರೀತಿನ ಬೆಳಿತೈತಿ ಅಂತಂದು ನೀವು ಮೂರು ಮಂದಿ ನನ್ನ ಕಣ್ಣು ತೆರೆಸಿರಿ. ಇವತ್ತಿಂದ ನಾನು ಯಾವತ್ತೂ ನಿಮ್ಮ ಜೊತೆ ಜಗಳ ಮಾಡಂಗಿಲ್ಲ. ಚಂದಂಗ ನೀವು ಹೆಂಗೆ ಗೆಳತಾರ ಇದಿರಲ್ಲ, ನಾನು ಇವತ್ತಿಂದ ನಿಮ್ಗೆ ಗೆಳತಾರ ಅಂತಂದು ನೀವು ಇದನ್ನ ಮಾಡ್ರಿ, ತಿಳ್ಕೊರಿ. ಇವತ್ತಿಂದ ನಾ ಒಟ್ಟ ಇದನ್ನ ಮಾಡಂಗಿಲ್ಲ, ನೀರು ಚೆಲ್ಲಂಗಿಲ್ಲ, ಏನಿಲ್ಲ, ಇನ್ನೊಂದು ಜಗಳನೂ ಆಡಂಗಿಲ್ಲ. ಇನ್ನೊಮ್ಮೆ ಎಲ್ಲರೂ ನನ್ನ ಕ್ಷಮಿಸ್ರಿ. ಯಾರೆಲ್ಲ ಇವತ್ತು ಈ ವಿಡಿಯೋ ನೋಡಕತ್ತೀರಿ, ನಾ ಹೇಳೋದು ಒಂದೇ ರೀ. ಇವತ್ತು ನಾವು ಎಷ್ಟೋ ಕತೆಗಳನ್ನು ಹಾಕಕತ್ತೀವ್ರಿ, ನೀವು ಇಷ್ಟಪಡತ್ತೀರಿ. ಈಗ ಒಂದು ನಾವು ಕತೆ ಹಾಕಕತ್ತೀವಪ್ಪ ಅಂತಂದಾಗ ಎಲ್ಲರೂ ನೋಡ್ತಿರ್ತಾರ್ರಿ. ಅಲ್ಲೇನೋ ಒಂದು ಕಲಿದಿರ್ತೈತ್ರಿ, ಒಂದು ನಮ್ದು ಒಳಗಿನಂತ ಕೆಟ್ಟ ನೆಗೆಟಿವ್ನ ಕಿತ್ತೋಗಿದ್ದು ಇರ್ತೈತ್ರಿ. ಇವತ್ತಿಂದ ನಾ ಒಂದು ಮೆಸೇಜ್ ಏನು ಹೇಳಕತ್ತೇನ್ರಿ ಅಂತಂದ್ರೆ, ಇವತ್ತು ನನ್ನ ಹಿಡಿದನ ಆತು, ಈಗ ಅಕ್ಕಪಕ್ಕದವ್ರು ಹಿಡಿದ್ರ ಆತ್ರಿ. ಏನು ಹೇಳ್ತೀನಿ ಅಂತಂದ್ರೆ, ಯಾವತ್ತೂ ಯಾರ್ದೂ ದ್ವೇಷ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇರೋದು ಎಷ್ಟು ದಿನ ಗೊತ್ತಿಲ್ರಿ, ಇದು ಇವತ್ತಿದ್ದಾರೆ ನಾಳೆ ಇರ್ತೇವೆ ಅಂತನೂ ಗೊತ್ತಿಲ್ಲ. ಯಾವತ್ತೂ ಪ್ರೀತಿ ಪ್ರೀತಿ ಕೊಟ್ಟೆ ಚಂದಂಗಿರ್ರಿ, ದ್ವೇಷನ ಕಿತ್ತೋಗಿರಿ. ದ್ವೇಷಕ್ಕೆ ದ್ವೇಷನ ಬೆಳಿತೈತೆ ಹೊರತು ಪ್ರೀತಿ ಬೆಳೆಯಕ್ಕೆ ಸಾಧ್ಯ ಇಲ್ಲ. ನೀವು ಪ್ರೀತಿ ಕೊಡ್ರಿ, ಮತ್ತೊಬ್ರು ನಿಮಗೆ ಪ್ರೀತಿ ಕೊಡ್ತಾರ ಅಂತ ಹೇಳ್ತಾ ಇವತ್ತಿನ ಕಥೆಯನ್ನು ಮುಗಿಸ್ತೀನಿ. ಇವತ್ತಿನ ಕತೆ ನಿಮಗೆ ಇಷ್ಟ ಆಗಿದೆ ಒಂದು ಲೈಕ್ ಮಾಡ್ರಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಕತ್ತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.